ಹರೇ ಕೃಷ್ಣ. ನಾನು ನಿಮ್ಮ ಬಾಗಲಕೋಟೆ ಹುಡುಗ Gouresh Vlogs. ಈಗ ಎಲ್ಲಿ ಬಂದೀವಪ್ಪ ಅಂದ್ರೆ ಬೆಂಗಳೂರು ಇಸ್ಕಾನ್ ಟೆಂಪಲಿಗೆ ರೀ. ಹೆಂಗೈತಿ ಹೆಂಗಿಲ್ಲ ಅಂತ ತೋರಿಸ್ತೀವಿ ಅಂತ ಬರ್ರಿ. ಇನ್ನೂ ಮಟ್ಟ ನಮ್ಮ ಚಾನಲಿಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಇಡೀ ಪ್ರಪಂಚದಾಗ ದೊಡ್ಡದಾದ ದೇವಸ್ಥಾನ ಐತ್ರಿ ಅದು. ನಮ್ಮ ಕರ್ನಾಟಕ ಒಳಗೆ ಬೆಂಗಳೂರು ಒಳಗೆ ಐತಿ ರಾಧಾಕೃಷ್ಣನ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಕಟ್ಟಾಕ ಮೂವತ್ತು ಕೋಟಿ ಖರ್ಚಾಗೈತಂತ್ರಿ. ಮತ್ತು ನಾವು ಯಾರ್ಯಾರು ಬಂದೀವಪ್ಪ ಅಂದ್ರೆ ಅಮರ್ನಾಥ್ ರೀ ಮತ್ತು ಪ್ರದೀಪ್ ಅಂತೇಳಿ ನಮ್ಮ ದೋಸ್ತರ. ಒಳಗೆ ಹೋಗ್ಬರ್ರಿ. ಒಂದು ದಿನಕ್ಕೆ ಹದಿನೈದು ಸಾವಿರಲಿದ್ರೆ ಇಪ್ಪತ್ತು ಸಾವಿರ ಜನ ಬರ್ತಾರಂತ್ರಿ. ಲೈನ್ ಅಂತೂ ಫುಲ್ ದೊಡ್ಡದೈತಿ, ಪಾಳೆ ಹಚ್ಚಿ ನಿಂತೀವಂತ ಬರ್ರಿ. ಮತ್ತು ಇಲ್ಲೇ ಹದಿನೇಳು ಅಡಿದು ಮಾಲ್ ಕಂಬ ಐತ್ರಿ, ಫುಲ್ಲು ದೊಡ್ಡದು. ಒಳ ಬರೋಣ ಶ್ರೀ ಶ್ರೀನಿವಾಸ್ ಗೋವಿಂದ ಅವ್ರದ್ದು ದರ್ಶನ ಮಾಡ್, ಶ್ರೀ ಪ್ರಹ್ಲಾದ್ ನರಸಿಂಹ ಅವ್ರದ್ದು ದರ್ಶನ ಮಾಡ್ಕೊಂಡ್ವಿ. ಯಾರ್ಯಾರ ಮನಸ್ದಾಗ ಏನೇನು ಬೇಡ್ಕೊಳೋದೈತಿ ಎಲ್ಲಾರು ಬೇಡ್ಕೋರಿ.
ರೈಟ್ ಸೈಡಿಗೆ ಕೃಷ್ಣ ಬಲರಾಮ ಮತ್ತು ಲೆಫ್ಟ್ ಸೈಡಿಗೆ ಚೈತನ್ಯ ಮತ್ತು ನಿತ್ಯಾನಂದ ಅವ್ರು ಅದಾರ್ರಿ. ಹೊರಗೆ ಬಂದ್ವಿ. ಹೊರಗೆ ಬಂದು ಎಲ್ಲ ಥರದ್ದು ಬುಕ್ಸು, ಫೋಟೋಸು ಎಲ್ಲ ಸಿಗ್ತಾವ್ರಿ.
ಕಮೆಂಟ್ದಾಗ ರಾಧೆ ರಾಧೆ ಮತ್ತು ಹರೇ ಕೃಷ್ಣ ಅಂತ ಹಾಕ್ರಿ, ನಿಮ್ಮ ಎಲ್ಲ ಕನಸು ನನಸಾಗತ್ತ. ಇಲ್ಲಿ ಯಶೋಧ ತಾಯಿ ಮತ್ತು ಕೃಷ್ಣಂದು ಫೋಟೋ ಐತ್ರಿ. ಮತ್ತು ಹೊರಗೆ ಬರ್ತೀವಿ, ಎಲ್ಲ ಥರದ್ದು ಮೂರ್ತಿ, ಕೀ ಬೆಂಚು ಎಲ್ಲ ಸಿಗ್ತಾವ್ರಿ ಇಲ್ಲಿ. ಮತ್ತು ಇದು ಹಳೇದ ದೇವಸ್ಥಾನ ಕಟ್ಟುವಾಗ ಹೆಂಗೆ ಹೆಂಗಿತ್ತು ಹೆಂಗಿಲ್ಲ ಅನ್ನೋದು ಫೋಟೋಸ್ ಹಾಕ್ಯಾರ್ರಿ ಅವರು. ಭಾರತದ ಒಂಬತ್ತನೇ ರಾಷ್ಟ್ರಪತಿ ಶಂಕರ್ ದಯಾಳ್ ಶರ್ಮಾ ಅವರು ಹತ್ತೊಂಬತ್ತು ನೂರ ತೊಂಬತ್ತೇಳರಾಗ ಉದ್ಘಾಟನೆ ಮಾಡ್ಯಾರ್ರಿ ಇದು ದೇವಸ್ಥಾನ. ಹತ್ತೊಂಬತ್ತು ನೂರ ಎಂಬತ್ತೆಂಟರಾಗ ಸ್ಥಳಾಂತರಗೊಳಿಸ್ಯಾರ್ರಿ. ರಾತ್ರಿ ಹೊತ್ತಂತೂ ಫುಲ್ ಏಕ್ ನಂಬರ್ ಕಾಣತ್ರಿ ದೇವಸ್ಥಾನ. ಇದ್ರಂಗೆ ಯಾವ ಕಾಣಂಗೇ ಅಲ್ರಿ. ಎಲ್ಲ ಥರದ ಬುಕ್ ಸಿಗ್ತಾವ್ರಿ, ಕೃಷ್ಣನು ಮತ್ತು ಭಗವದ್ಗೀತಾ ಯಾವ ಬೇಕೆಲ್ಲ. ಮತ್ತು ಕೃಷ್ಣನ ಫೋಟೋ ಅಂತರೂ ಕೃಷ್ಣನ್ ಎಷ್ಟು ರೂಪ ಅದಾವಲ್ರಿ, ಅಷ್ಟು ರೂಪದಾಗು ಫೋಟೋ ಫ್ರೇಮು ಮತ್ತು ಮೂರ್ತಿಗಳು ಎಲ್ಲ ಸಿಗ್ತಾವ್ರಿ. ಬಂಗಾರದು, ಬೆಳ್ಳಿ, ತಾಮ್ರ, ಹಿತ್ತಾಳೆ, ಪಂಚಲೋಹದ್ರಿ ಎಲ್ಲ ಮೂರ್ತಿ ಸಿಗ್ತಾವು. ತುಳಸಿ ಮಾಲೆಗಳು ಮತ್ತು ಕೈಯಾಗ ಕೊಳ್ಳಾಗ ಸ್ವೀಟ್ಸ್ ಅಂತೂ ಎಲ್ಲ ಸಿಗ್ತಾವ್ರಿ ಇಲ್ಲಿ. ಪೇಡೆ, ಬಿಸ್ಕಿಟ್. ಜನಗಳು ಎಲ್ಲಾರ್ದು ಜಾತ್ರೆ ಆಗ್ಬಿಟ್ಟೈತಿ ಇಲ್ಲಿ. ಎಲ್ಲ ಥರದ್ದು ಸಮೋಸ ಮತ್ತು pulao, dhokla fry, veg roll, finger chips. ಇವೆಲ್ಲ ಮುಗಿದ್ಮ್ಯಾಗ ಪ್ರಸಾದ ಇರ್ತರಿ. ಅಲ್ಲಿ ಹೋಗಿ ಎಲ್ಲರೂ ಪ್ರಸಾದ ತೊಗೊಂಡ್ವಿ. ಪ್ರಸಾದ ಅಂತೂ ಏಕ್ ನಂಬರ್ ಇತ್ತು ರೀ. ಹೊರಗೆ ಬಂದ್ವಿ ನೋಡ್ರಿ, ನೀರು ಗೀರು ನೋಡಾಕ ಕ್ಲೈಮೇಟ್ ಫುಲ್ ಹೆವಿ ಅನಿಸ್ತ್ರಿ. ಜೀವನದಾಗ ನೆಮ್ಮದಿ ಬೇಕಂದ್ರೆ ಇಸ್ಕಾನ್ ಟೆಂಪಲಿಗೆ ಬರ್ರಿ ಬೆಂಗಳೂರ್ಕ. ವ್ಲಾಗ್ದಾಗ ಏನಾರು ತಪ್ಪು ಅಂದಿದ್ರೆ ಸಾರಿ ರೀ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕತ್ತೈತಿ. ಎಲ್ಲಾರು ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ರಾಧೆ ರಾಧೆ.